ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೀರೆಕಾಯಿ ಎಣ್ಗಾಯಿ. ಹಿಂದೊಮ್ಮೆ ನಾವು ಕೆಂಪು ಖಾರದ ಪುಡಿಯನ್ನು ಹಾಕಿ ಹೀರೆಕಾಯಿ ಎಣ್ಗಾಯನ್ನು ಮಾಡಿದ್ವಿ. ಇವಾಗ ಹಸಿಮೆಣಸಿನಕಾಯಿಯನ್ನು ಉಪಯೋಗ ಮಾಡಿಕೊಂಡು ಎಣ್ಗಾಯನ್ನು ಮಾಡೋಣ. ನೋಡಿ, ನಾನಿಲ್ಲಿ ಹೀರೆಕಾಯಿ ಮೇಲಿನ ಸಿಪ್ಪೆಯನ್ನು ತೆಗೆದು ನಾನು ಈ ರೀತಿಯಾಗಿ ಒಂದು 2.5 ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4 ಭಾಗ ಮಾಡ್ಕೊಂಡಿದ್ದೀನಿ. ಒಳಗಡೆ ಭಾಗ ನೋಡಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ತೆಗೆದುಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಎಣ್ಣೆಯಲ್ಲಿ ಫ್ರೈ ಏನು ಮಾಡಿರಲಿಲ್ಲ, ಡೈರೆಕ್ಟಾಗಿ ತುಂಬಿ ಬಿಟ್ಟನೆ ಹಾಗೇ ಡೈರೆಕ್ಟಾಗಿ ಮಾಡಿದ್ವಿ. ಈ ಥರನೂ ಒಂದ್ಸಲ ಮಾಡಿದಾಗ ಟೇಸ್ಟ್ ಡಿಫ್ರೆಂಟಾಗಿ, ಇದರ ರುಚಿನೇ ಬೇರೆ, ಅದರ ರುಚಿನೇ ಬೇರೆ, ಬೇರೆ ಬೇರೆ ರುಚಿ ಕೊಡುತ್ತೆ. ಬಟ್ ಎರಡೂ ಕೂಡ ಅದ್ಭುತವಾಗಿರುತ್ತೆ. ನೋಡಿ, ಇವಾಗ ನಾನು ಇದು ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಈ ಒಂದು ಎಣ್ಣೆಯಲ್ಲಿನೇ ನಾನಿವಾಗ ನೋಡಿ ಈ ರೀತಿ ಫ್ರೈ ಆಗಿರಬೇಕು. ಅದೇ ಎಣ್ಣೆಯಲ್ಲಿ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹಸಿ ಕಾಯಿ ತುರಿ, ನೋಡಿ ಬಿಳಿ ಎಳ್ಳು, ನೋಡಿ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳನ್ನು 2 ಸ್ಪೂನ್ ಹಾಕಿದ್ದೀನಿ ನಾನು. ಅಷ್ಟು ಹೀರೆಕಾಯಿಗೆ ಒಂದು 6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಮಾಡ್ಕೊಳ್ತಾ ಇದ್ದೀನಿ ನಾನು. ಶೇಂಗಾ ಕೂಡ ಹುರಿದು ಬೀಜ ತೆಗೆದು ಕೂಡ ಇಟ್ಕೊಂಡಿದ್ದೀನಿ. ಇಲ್ಲ ಎಣ್ಣೆಯಲ್ಲೇ ಡೈರೆಕ್ಟಾಗಿ ಅದನ್ನು ಕೂಡ ಹಾಕೋಬೋದಾಗಿತ್ತು. ನಾನು ಮುಂಚೆ ಆ ರೀತಿ ಮಾಡಿ ಇಟ್ಕೊಂಡಿರೋದ್ರಿಂದ ಹಾಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹುಣಸೆ ಹಣ್ಣನ್ನು ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದೊಳಗೆ ತೊಗೊಂಡಿದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಮೆಲ್ಟ್ ಆಗೋ ಥರ ನೋಡ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು, ಎಲ್ಲಿ ಹುಣಸೆ ಹಣ್ಣನ್ನು ಬಳಸ್ತೇವೋ ಅಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಅದರ ಟೇಸ್ಟು ಬೇರೆಯೇ ಆಗಿರುತ್ತೆ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ಮಾಡುವಾಗ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಒಂದು 1/4 ಟೀ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಬಂದಿದೆ. ಹಾಗಂತ ನುಣ್ಣಗೇನು ಬರೋದು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಓಕೆ. ನೋಡಿ, ಇವಾಗ ನಾನೊಂದಿಲ್ಲಿ ಪಾತ್ರೆಗೆ 1.5 ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೊಮೆಟೊನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಎರಡು ಫ್ರೈ ಆದ ನಂತರ ನಾವು ಹೀರೆಕಾಯಿಯನ್ನು ಕೂಡ ಹಾಕ್ಕೋಬೇಕಾಗತ್ತೆ. ನಾವು ಎಣ್ಗಾಯನ್ನು ದೊಣ್ಣ ಮೆಣಸಿನ್ಕಾಯಿ ಅಂತ ಕ್ಯಾಪ್ಸಿಕಮ್ ಇಂತ್ರ ಮಾಡ್ಕೋತೀವಿ. ಸೌತೆಕಾಯಿ, ಸಣ್ಣ ಸಣ್ಣ ಸೌತೆಕಾಯಿ ಬರುತ್ತೆ ನಮ್ಮ ಉತ್ತರ ಕರ್ನಾಟಕ ಕಡೆ, ಆ ಸಣ್ಣ ಸೌತೆಕಾಯಿ ಯಂತ್ರ ಕೂಡ ಮಾಡ್ಕೋತೀವಿ. ನೋಡಿ, ಇಲ್ಲಿ ಕರಿಬೇವನ್ನು ಹಾಕಿ ನಂತರ ಫ್ರೈ ಮಾಡಿಟ್ಕೊಂಡಂತಹ ನಾವು ಹೀರೆಕಾಯಿಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಗಾಯಿ ಅಂದ್ರೇ ಒಂದು ಟೇಸ್ಟ್ ಬೇರೆ, ಅದರದ್ದು ರುಚಿನೇ ಬೇರೆ ಇರುತ್ತೆ. ನೋಡಿ, ರುಬ್ಕೊಂಡಂತಹ ಮಸಾಲೆನ ಕೂಡ ನಾನೇನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ, ಚಪಾತಿ, ಮುದ್ದೆ, ಆಮೇಲೆ ಒಂದೊಂದು ಸರ್ತಿ ರೈಸ್ಗೂ ನಾವೇನು ಮಾಡ್ಕೋತೀವಿ, ಕಲಿಸ್ಕೊಂಡು ತಿಂತೀವಿ. ಆ ರೈಸ್ ಕೂಡ ಭಾರಿ ಟೇಸ್ಟ್ ಆಗಿರುತ್ತೆ. ಇದ್ರ ಗ್ರೇವಿನೇ ಒಂಥರ ರುಚಿ. ಹಾಗಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳುವಂತಹ ಒಂದು ಎಣ್ಗಾಯಿ ಆಗಿದೆ. ನೋಡ್ತಾ ಇದ್ದೀರಾ. ಇವಾಗ ಮಿಕ್ಸಿ ಜಾರಲ್ಲಿ ಕೂಡ ಸ್ವಲ್ಪ ಮಿಕ್ಸಿ ಜಾರನ್ನು ಕೂಡ ತೊಳ್ಕೊಂಡು ಆ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಗ್ರೇವಿ ಯಾವ ಪ್ರಮಾಣದೊಳಗೆ ಥಿಕ್ನೆಸ್ ಬೇಕು ಅಥವಾ ತಿನ್ನಾಕಬೇಕು ನೋಡ್ಕೊಂಡು, ತೆಳು ಬೇಕು ದಪ್ಪ ಬೇಕು ನೋಡ್ಕೊಂಡ್ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ನೀರನ್ನು ಹಾಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗಿ, ಅಷ್ಟೇ ರುಚಿಯಾಗಿದೆ ಈ ಹೀರೆಕಾಯಿ ಎಣ್ಗಾಯಿ. ನೋಡಿ, ನಾವು ಈ ಹೀರೆಕಾಯಿ ಎಣ್ಗಾಯಿ ಜೊತೆ ಬೇರೆ ಪಲ್ಯ ಮಾಡಿದರೆ ಖರ್ಚೇ ಆಗೋದಿಲ್ಲ, ಇದೇ ಮುಂಚೆ ಖರ್ಚಾಗೋದು ಪಲ್ಯ. ಅಷ್ಟು ಟೇಸ್ಟಾಗಿರುತ್ತೆ, ಅದ್ರ ಗ್ರೇವಿನೇ ಅಷ್ಟು ಟೇಸ್ಟಾಗಿರುತ್ತೆ. ಯಾಕಂದರೆ ಶೇಂಗಾ, ಬಿಳಿ ಎಳ್ಳು, ಕೊಬ್ಬರಿ, ಹಸಿ ಕಾಯಿ ತುರಿ ಹಾಕಿದೆ ನಾವು, ಒಣ ಕಾಯಿ ತುರಿ ಹಾಕಿಲ್ಲ, ಹಸಿ ಕಾಯಿ ತುರಿನೇ ಹಾಕಬೇಕಾದ್ರೆ ನೋಡಿ ಆ ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಂಡ್ರೆ ಅದು ಎಣ್ಣೆಯನ್ನು ಬಿಟ್ಕೋಬೇಕು. ಸ್ವಲ್ಪ ಎಣ್ಣೆಗಾಯಿ ಅಂದರೆ ಎಣ್ಣೆ ಯಂತ್ರನ ಮಾಡುವಂಥದ್ದು, ಸ್ವಲ್ಪ ಎಣ್ಣೆ ಸ್ವಲ್ಪ ಪ್ರಮಾಣ ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ನೋಡ್ತಾ ಇದ್ದೀರಾ, ಸ್ವಲ್ಪ ಎಣ್ಣೆಲಿ ಕರ್ದು ತೆಗೆದಿದ್ದೀನಿ, ಅದೆಲ್ಲ ಏನಾಗುತ್ತೆ ಎಣ್ಣೆ ಮೇಲೆ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಾ, ಬಹಳ ಟೇಸ್ಟಾಗಿದೆ. ನೋಡಿರಿ, ನಾನಿಲ್ಲಿ ಬಿಸಿ ಬಿಸಿ ರೊಟ್ಟೆ ಜೊತೆ ಅದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಚಪಾತಿ, ರೊಟ್ಟಿ, ದೋಸೆ, ಅನ್ನ, ರಾಗಿ ಮುದ್ದೆ ಎಲ್ಲದರ ಜೊತೆನೂ ಭಾರಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಹಳ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಾ. ಮುಂದಿನ ಒಂದು ವಿಡಿಯೋಗಳಲ್ಲಿ ದೊಣ್ಣೆಮೆಣಸಿನ್ಕಾಯಿ ಎಣ್ಗಾಯಿ, ಸೌತೆಕಾಯಿ ಎಣ್ಗಾಯಿ, ಬೆಂಡೆಕಾಯಿ ಎಣ್ಗಾಯನ್ನು ಕೂಡ ಹೇಗೆ ಮಾಡುವುದೆಂದು ತೋರಿಸ್ತೀನಿ. ಈ ಹಿಂದೆ ಅಪ್ಲೋಡ್ ಮಾಡಿರುವಂಥ ಹೀರೆಕಾಯಿ ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಕೂಡ ನಿಮಗೆ ಸಮಯವಿದ್ದರೆ ಚೆಕ್ ಮಾಡಿ ನೋಡಿ, ಅದು ಕೂಡ ನಿಮಗೆ ಇಷ್ಟವಾಗುತ್ತದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಎಂದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.